ಯಾಕೆ ಜಯಕ್ಕ ಸಾಕಾತೇನು? ದಯವ್ವ, ಕೆರೆ ಏರಿ ಹತ್ಕಂದು ಇಲ್ಲಿಗೆ ಬರತ್ಲೆ ಸುಸ್ತಾಗಿ ಹೋತು ನೋಡು, ಅದಕ್ಕೆ ಕುಂತು ಬಿಟ್ಟೆ. ನಮಸ್ಕಾರ ರೀ ಫ್ರೆಂಡ್ಸ, ನಾವು ಹೊಸ ವರ್ಷದ ಪಾರ್ಟಿಗೆ ಮದಗದ ಕೆರೆಗೆ ಬಂದವಿಲ್ರಿ. ಕೆರೆ ಎಲ್ಲ ಪೂಜೆ ಮಾಡಿ ಬಾಗಿನ ಕೊಟ್ಟು, ಕೆಂಚಮ್ಮಗೆ ಬಾಗಿನ ಕೊಟ್ಟು ಊಟ ಮಾಡಿ ಎಲ್ಲ ಮುಗ್ದಾತ್ರಿ. ಈಗ ಹಿಂಗೆ ಪಾರ್ಕ್ ಕಡೆ ಬಂದ್ವಿ. ಎಲ್ಲರಿಗೂ ನಮಸ್ಕಾರ ರೀ, ಎಲ್ಲರಿಗೂ ಹಾಯ್ ರೀ. ಬರ್ರಿ, ಇವತ್ತು ನಮ್ಮ ವಿಡಿಯೋ ಶುರು ಮಾಡೋಣ. ಈ ಮದಗದ ಕೆರೆ ಎರಡನೇ ಭಾಗ. ಕುತ್ಕೊಂಡ್ಬಿಡು ಸವಿತಾ ನೀನು. ಊರಲ್ಲಿ ಹೋದ್ರು ನಮ್ಮ ಮನೆಯವರು ಮತ್ತು ಮಗ. ಯಾವ ಇಲ್ಲೇ ಮಗನ ಪಾರ್ಕ್ ಒಳಗೆ ಜೋಕಾಲಿ ಆಡಕ್ಕೆ ಕರ್ಕೊಂಡು ಹೋಗ್ತಿದ್ದೆ ಹೇಳ್ತಿದ್ದವ. ನೀರಿಂದ ಕ್ಯಾನ್, ಊಟದ ಬ್ಯಾಗ್ ಗೀಗ್ ಎಲ್ಲ ಒಂದು ಹತ್ರ ಇಟ್ಟು ಬಂದಿರಿಲ್ಲ? ಮೂರು ಎತ್ತಿ ಇಟ್ಟು ಬಂದಾರ್ರಿ. ನೋಡ್ವಾ, ಯಾ ಪುಣ್ಯಾತಮ್ರು ಕಟ್ಸ್ಯಾರ ನೋಡ್ರಿ ಕೆರೆ ಭಾರಿ ಮಸ್ತ್ ಐತಿ. ಸುತ್ತಮುತ್ತ ಹಳ್ಳಿ ರೈತರಿಗೆ ಅಷ್ಟು ಅನುಕೂಲ ಐತಿ ನೋಡ್ರಿ. ಹಾಂ, ಯಾವಾಗ ಕಟ್ಸಿದ್ದು ಏನೋ. ಅದ್ರಿ ಐತಿ, ಅದಕ್ಕೊಂದು ದೊಡ್ಡ ಕಥೆನ ಐತ್ರಿ. ಅದಕ್ಕೆ ಮೂಢನಂಬಿಕೆ ಅನ್ಬೇಕು, ನಂಬಿಕೆ ಅನ್ಬೇಕು ಗೊತ್ತಿಲ್ಲ. ಮತ್ತು ಹಾಡು ಮಾಡ್ಯಾರ್ರಿ ಅದಕ್ಕೆ, ಕೆರೆಗೆ ಹಾರ ಹೇಳಿ ಹಾಡು ಮಾಡ್ಯಾರ್ರಿ. ಹೌದೇನ ಸಹಿತ ನಿಂಗೆ ಗೊತ್ತಿದ್ರೆ ಹೇಳವ್ವ ಕತಿ ಬಗ್ಗೆ. ಇವ್ ಬರ್ತಡಿ ಸುರೇಶ್ ಮತ್ತು ಗುಂಡ.
ಏನು ಬೇ, ಇಲ್ಲೇ ಕುಂತ್ಬಿಟ್ರಲ್ಲ ಮರದ ಹತ್ರ ಬಂದು?
ಸಾಕತ್ತಯ್ಯಪ್ಪ, ಅದಕ್ಕೆ ಕುತ್ಕೊಂಡ್ವಿ. ಸವಿತಾ ಈ ಕೆರೆ ಬಗ್ಗೆ ಕತೆ ಹೇಳ್ತಾಳಂತ ಬಾ.
ಹೌದೇನೆ ಸುವಿ?
ಹೌದ್ರಿ ಅತ್ಯಾರ, ಗೊತ್ತಿದ್ರೆ ಹೇಳು ಅಂದ್ರಿ ಬಾಂಕೇಕರ್ ಅತ್ಯಾರು. ನಂಗೆ ಗೊತ್ತಿರೋ ಅಷ್ಟು ಹೇಳ್ತೆ.
ಸರಿ, ಅವ್ನು ಗುಂಡ ಪಾರ್ಕಲ್ಲಿ ಆಟ ಆಡ್ಕತ್ತಿದ್ದ, ಅವ ಆಡ್ಲಿ ತಗೋ, ಅವಂಗೆಲ್ಲಿದೆಲ್ಲ ಅರ್ಥ ಆಗ್ಬೇಕು.
ಮೊದ್ಲಿಂದ ಕೆಂಚಮ್ಮನ ಕರೆ ಹೇಳಿ ಕರಿತಿದ್ದಿರ್ರಿ. ಇದು ಹಿರೇಕೆರೂರು ತಾಲೂಕ್ನೇ ಬರೋ ರಟ್ಟಿ ಹಳ್ಳ್ಯಾಗ ಪುಟ್ಟನಗೌಡ ಅಂತ ಒಬ್ರಿದ್ರು. ಅವ್ರ ಹಿರಿ ಮಗಳನ್ನ ಏನು ಮಾಡ್ತಾರ ಅಂತಂದ್ರೆ, ಮಾಸೂರಿನ ಒಂದು ಗೌಡ್ರ ಮನೆತನಕ ಮಲ್ಲನಗೌಡ ಅನ್ನೋರ ಮನೆಗೆ ಸೊಸೆಯಾಗಿ ಕಳಿಸ್ತಾರ್ರಿ ಮದ್ವೆ ಮಾಡಿ. ಏನ ಆ ಮಲ್ಲನಗೌಡ ಏನು ಮಾಡ್ತಾನ ಅಂತಂದ್ರೆ, ಸುತ್ತಮುತ್ತ ಊರಿನ ಜನರಿಗೆ ಅನುಕೂಲ ಆಗಲಿ, ಪ್ರಾಣಿ ಪಕ್ಷಿಗೆ ದನಗಳಿಗೆ ನೀರಾಗಲಿ ಹೇಳಿ ದೊಡ್ಡ ಮನಸ್ಸು ಮಾಡಿ ದೊಡ್ಡ ಕೆರೆ ಕಟ್ಟಿಸ್ತಾನ್ರಿ. ದೊಡ್ಡ ಕೆರೆ ಕಟ್ಟಿಸಿದಾಗ ನೀರ ಬರಲ್ಲ, ಮಳಿನೇ ಬರಲ್ರಿ. ಆವಾಗ ಆ ಮನೆ ಸೊಸಿನ ಕೆರೆಗೆ ಹಾರವಾಗಿ ಅಂದ್ರೆ ಬಲಿ ಕೊಟ್ಟು ಏನು ಮಾಡ್ತಾರ್ರಿ, ನೀರು ಬಂತು ಅಂತಕ್ಕಂಥ ಒಂದು ಕತೆ ಇದೆ. ಅದಕ್ಕೆ ಕೆಂಚಮ್ಮನ ತ್ಯಾಗ ಬಲಿದಾನ ಅಂತ ಹೇಳ್ತಾರೆ. ಆಕೆಗೆ ಕೆಂಚಮ್ಮ ಅಂತಲೂ ಹೇಳ್ತಿದ್ರಂತ. ಹಾಗಾಗಿ ಈ ಕತೆಗೆ ಒಂದು ದೊಡ್ಡ ಇತಿಹಾಸನ ಐತ್ರಿ. ಹೌದು, ನಾನು ಯಾವಾಗ ಜನಪದ ಹಾಡು ಕೇಳ್ದಂಗೆ ಐತಿ. ಹೌದ್ರಿ ಅತ್ಯಾರ, ಇದ್ರಲ್ಲಿ ಭಾಳ ವಿಶೇಷ ಏನಂತ ಹೇಳಿದ್ರೆ, ಒಂದು ಹೆಣ್ಣನ್ನು ವಸ್ತುವಾಗಿ ಬಳಸ್ಕೊಂಡಾರ ಅಂದ್ರೆ, ಈ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ತನ್ನ ಅಸ್ತಿತ್ವವನ್ನು ಹ್ಯಾಂಗೆ ಉಳಿಸ್ಕೋಬೇಕು, ಅದಕ್ಕೆ ಹ್ಯಾಂಗೆ ಹೋರಾಟ ಮಾಡಬೇಕು ಅನ್ನೋ ಅನಿವಾರ್ಯತೆಯನ್ನು ಈ ಕಥನ ಗೀತೆಯಲ್ಲಿ ಹೇಳ್ಕೊಂತ ಹೋಗ್ಯಾರ್ರಿ ಜನಪದ ಸಾಹಿತಿಗಳು.
ಈಗಲೂ ಆ ಮೂಢನಂಬಿಕೆ ಇನ್ನೂ ಹೋಗಿಲ್ರಿ. ಅದೇ ಮೂಢನಂಬಿಕೆ ನಾವು ಬದುಕ್ತಾ ಇದ್ದೀವಿ. ಅಂದರೆ ಇಲ್ಲಿ ಒಂದು ಹೆಣ್ಣು ಮಾಡಿರೋ ತ್ಯಾಗ ಬಲಿದಾನ ಹೆಣ್ಣಿನ ಅನಂತ ಮುಖಗಳ ದರ್ಶನ ಆಗ್ತೈತ್ರಿ. ದೈವ ಕರೆನೇ ಇಷ್ಟು ಆಕಿ ಕೆರೆಗೆ ಹಾರಾಗ್ಯಾಳ ಅಂತಂದ್ರೆ ಎಷ್ಟು ಸಾಧ್ವಿ ಇರ್ಬೇಕು. ಹೌದ್ರಿ ಅತ್ತಿ, ಅದಕ್ಕೆ ನಂಗೆ ಒಂದು ನಾಲ್ಕು ಸಾಲು ಹಾಡು ನೆನಪಿದ್ದಂಗದೆ, ಕತೆ ಹೇಳಕ್ಕೆ ಮಾತ್ರ ಬರ್ತೈತ್ರಿ.
ಸಹಿತ ನೋಡೋಣ ಹೆಂಗೆ ಹೇಳ್ತಿ.
ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟಿಶಾನು, ಕಲ್ಲನ ಕೇರಿ ಮಲ್ಲನ ಗೌಡ ಕೆರೆಯೊಂದ ಕಟಿಶಾನು, ಸೆರೆಮುಕ್ಕ ನೀರಿಲ್ಲ ಹೊತ್ತಿಗೆ ತಗಿಸ್ಯಾರು, ಸೆರೆಮುಕ್ಕ ನೀರಿಲ್ಲ ಹೊತ್ತಿಗೆ ತಗಿಸ್ಯಾರು, ಹೊತ್ತಿಗೆ ತಗಿಸ್ಯಾರು ಜೋಯ್ಸನ ಕೇಳ್ಯಾರು, ಹೊತ್ತಿಗೆ ತಗಿಸ್ಯಾರು ಜೋಯ್ಸನ ಕೇಳ್ಯಾರು. ದೇವ್ರಲ್ಲ ದಿಂಡ್ರಲ್ಲ ದೆವ್ವಲ್ಲ ಭೂತಲ್ಲ, ದೇವ್ರಲ್ಲ ದಿಂಡ್ರಲ್ಲ ದೆವ್ವಲ್ಲ ಭೂತಲ್ಲ, ಹಿರಿಸೊಸಿ ಮಲ್ಲವನ ಹಾರ ಕೊಡಬೇಕ, ಹಿರಿಸೊಸಿ ಮಲ್ಲವನ ಹಾರ ಕೊಡಬೇಕ, ಹಾರವ ಕೊಟ್ಟರ ನೀರು ಬೀಳೋದೊಂದ್ರು. ಚಲೋ ಐತ್ ಬಿಡುವ. ಧ್ವನಿ ಹಾಡು ಹೇಳಕ್ಕೆ ಬರಲ್ರಿ ಫ್ರೆಂಡ್ಸ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ಹೇಳೋ ಪ್ರಯತ್ನ ಮಾಡ್ತಿದ್ದೇನೆ ಅಷ್ಟೆ. ಗೌಡ್ರು ಜೋಯಿಸ್ರ ಹತ್ರ ಹೋಗ್ತಾರ, ಇಷ್ಟು ದೊಡ್ಡ ಕೆರೆ ಕಟ್ಟಿಸಿದೆ, ಕೆರೆಗೆ ನೀರು ಬರವಲ್ತು, ಏನು ಮಾಡಬೇಕು ಹೊತ್ತಿಗೆ ಪಂಚಾಂಗ ತೆಗೆದು ನೋಡ್ರಿ ಜೋಯಿಸ್ರ ಅಂತ. ಈಗ ನಾವು ಸ್ವಾಮಿಗಳ ಹತ್ರ ಹೋಗವಲ್ಲ ಹಂಗೆ. ಜೋಯಿಸ್ರು ಏನಂದ್ರು, ಅವ್ರೇನಂತಾರೆ ಅತ್ಯಾರ, ಅದ ದೇವರು ಇಲ್ಲ ದಿಂಡ್ರು ಇಲ್ಲ ದೆವ್ವನೂ ಇಲ್ಲ ಭೂತನೂ ಇಲ್ಲ, ನೀನೇನು ಮಾಡ್ಬೇಕು ಅಂತಂದ್ರೆ ನಿನ್ನ ಮನೆ ಹಿರಿ ಸೊಸಿನ ಕೆರೆಗೆ ಹಾರ ಕೊಡ್ಬೇಕು ಅಂದ್ರೆ ನೀರು ಬರ್ತದೆ ಅಂತ ಹೇಳಿದರು ಆ ಪುಣ್ಯ ಅಂತಂದ್ರು. ಅಯ್ಯೋ ಪಾಪ.
ನಂಬಿಕೆ ಅಲ್ದ ಮತ್ತೇನ?
ಗೌಡ್ರು ಹೇಳ್ತಾರೆ, ಹಿರಿ ಸೊಸಿನ ಕೊಟ್ಟರೆ ಹಿರಿತನಕ್ಕೆ ಯಾರಿಲ್ಲ, ಕಡಿ ಸೊಸಿ ಭಾಗೀರಥಿನ ಹಾರವ ಕೊಡಬೇಕು, ಹಾರವ ಕೊಡಬೇಕಂತ ಮನೆಯಾಗ ಮಾತುಕತೆ ನಡಿತೈತಿ. ಹಿರಿ ಸೊಸಿ ಮಲ್ಲವ್ರಿ, ಕಿರಿ ಸೊಸಿ ಭಾಗೀರಥಿ. ಹಿರಿ ಸೊಸಿನ ಕೊಟ್ರೆ ನಮ್ಮ ಮನೆ ಹಿರಿತನಕ ಯಾರು ಇಲ್ದಂಗೆ ಆಕೈತಿ, ಸಣ್ಣ ಸೊಸಿ ಭಾಗೀರಥಿನ ಹಾರ ಕೊಟ್ಟು ಬಿಡೋಣ ಅಂತ ಹೇಳಿ ಮನೆಯಾಗ ದೊಡ್ಡ ದೊಡ್ಡವರೆಲ್ಲ ಮಾತಾಡ್ಕೊತಾರೆ. ಅದನ್ನು ಭಾಗೀರಥಿ ಹೇಳಲ್ಲ ಅವರು. ಮತ್ತು ಆಕಿಗೆ ಹೆಂಗೆ ಗೊತ್ತಾಕೈತಿ? ಅವ್ರು ಮಾತಾಡೋದು ಕೇಳಿಸ್ಕೊಂಡು ಮನಸ್ಸಿಗೆ ನೋವಾಗಿ ತವ್ರ ಮನೆಗೆ ಹೊಂಟತಾಳ್ರಿ, ಎಲ್ಲಾರನ್ನೂ ಒಂದ್ಸರಿ ನೋಡ್ಕೊಂಬರೋನು ಅಂತ. ಕೊಡೆಗೆ ತನ್ನ ಅತ್ತಿ ಹೇಳ್ತಾಳೆ, ಅತ್ತೆವ್ವ ನಾ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತ. ಅತ್ತಿ ಒಪ್ತಾಳೇನು? ಅತ್ತಿ ಹೇಳ್ತಾಳ, ಸರ್ರನೆ ಹೋಗವ್ವ ಬರ್ರನೆ ಬಾರವ್ವ, ಸಣ್ಣ ಸೊಸಿ ಭಾಗೀರಥಿ ಸರ್ರನೆ ಹೋಗವ್ವ ಬರ್ರನೆ ಬಾರವ್ವ ಅಂದ್ರೆ ಸರ್ನ ಹೋಗಿ ಪಟ್ನ ಬಂದ್ಬಿಡು ನೀನು ಅಂತಾಳೆ. ಅವ ಭಾಗೀರಥಿ ತವ್ರ ಮನೆಗೆ ಹೊಕ್ಕಾಳ್ರಿ, ಕಣ್ಣಲ್ಲಿ ನೀರು ತುಂಬ್ಕೊಂಡು. ಎಷ್ಟು ಬೇಸರ ಆಗಿರ್ಬೇಕು, ನೋವಾಗಿರ್ಬೇಕು ಅಯ್ಯೋ ಆಕಿಗೆ. ಆಕಿ ಮನೆಗೆ ಹೋಗ್ತಿದ್ದಂಗೆ ಅವರಪ್ಪ ಎದುರಿಗೆ ಬರ್ತಾನ್ರಿ. ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಬಂದ್ಯವ್ವ, ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಬಂದೆವ್ವ, ಬಾಡಿದ ಮಾರ್ಯಾಕ ಕಣ್ಣಾಗ ನೀರ್ಯಾಕ, ಯಾವಾಗೂ ಇಲ್ದೇಕಿ ಇವತ್ತ್ಯಾಕೆ ಬಂದು, ಮುಖ ಬಾಡೋಗೈತಿ, ಕಣ್ಣಾಗ ನೀರು ಬರಾಕತ್ತವು, ಏನಾಗೈತಿ ಹೇಳವ್ವ ಅಂತ ಅವರಪ್ಪ ಕೇಳ್ತಾನ. ಕೇಳಿದ್ರ ಕಣ್ಣಾಗ ನೀರು ಬರ್ತಾವಲ್ಲ ಸವಿತಾ. ಕೇಳ್ರಿ ಅತ್ತಿ ಇನ್ನೂ ಹಂಗ. ಆವಾಗ ಹೇಳ್ತಾಳ ಭಾಗೀರಥಿ, ನಮ್ಮವ ನಮ್ಮ ಅತ್ತಿ ನನ್ನ ಬ್ಯಾರೆ ಇಡ್ತಾರಂತಪ್ಪ ಅದಕ್ಕೆ ಅಂತಾಳ. ಅಪ್ಪ ಏನು ಹೇಳ್ತಾನ ಗೊತ್ತೇನ್ರಿ? ಇಟ್ಟಾರೆ ಇಡ್ಲೇಳು, ಹೊಲ ಮನಿನೂ ಕೊಡ್ತೇನೆ, ಆರಾಮಿರುವಂತೆ ಅಂತಾನೆ. ಆಕೆ ಹೇಳ್ತಾಳೆ, ಹೊಲ ಮನೆ ತೊಗೊಂಡು ಏನು ಮಾಡಲೆ ಯಪ್ಪ, ನೀನು ಹೊಲ ಮನೆ ಒಯ್ದು ಹೊಳದಂಡ್ಯಾಗ ಹಾಕು ಅಂದ. ಅಂದು ಮುಂದಕ್ಕೆ ಹೋದ್ಲು. ಸ್ವಲ್ಪ ಮುಂದಕ್ಕೆ ಹೋಗಿದ್ದ ಅವ್ರವ್ವ ಬರ್ತಾಳ್ರಿ. ಅವ್ರವ್ವನು ಕೇಳ್ತಾಳೆ, ಎಂದಿಲ್ಲದ ಭಾಗೀರಥಿ ಇಂದ್ಯಾಕಳುತ ಬಂದೆ. ಅವ್ವಗನು ಹೇಳ್ತಾಳ್ರಿ, ನಮ್ಮತ್ತಿ ನಮ್ಮವ್ವ ಬ್ಯಾರೆ ಇಡ್ತಾರಂತವೇ ಅಂತಾಳೆ. ಆವಾಗ ಅವ್ವ ಏನಂದ್ಲ ಅಂದ್ರೆ, ಇಟ್ರೆ ಇಡ್ಲೇಳ ತಂಗಿ, ವಾಲಿ ಜೋಡು ಕೊಡ್ತೀನಿ, ಅಂದರೆ ಬಂಗಾರದನ್ ಕಿವಿ ಓಲೆ ಕೊಡ್ತೀನಿ, ತೊಗೊಂಡು ಹೋಗಿ ಆರಾಮಿರುವಂತೆ ಅಂದ್ಲು. ಅವ್ವಗೇನು ಹೇಳ್ತಾಳಾಕಿ, ವಾಲಿ ಜೋಡು ತಗೊಂಡು ನಾನೇನು ಮಾಡಲಿ, ವಾಲಿ ಜೋಡು ಒಯ್ದು ಒಲೆಯಾಗ ಹಾಕವ್ವ ಅಂತ ಮುಂದಕ್ಕೆ ಹೊಕ್ಕಾಳ್ರಿ. ಮುಂದಕ್ಕೆ ಬರ್ತಾಳ ಅವ್ರ ಅಕ್ಕ. ಅವ್ರ ಅಕ್ಕನು ಯಾಕೆ ಭಾಗೀರಥಿ ಸುಮ್ಮನದಿ ಅಳತಿ ಅಂತ ಕೇಳ್ತಾಳ. ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ನಿನಗೆ ಈ ದುಃಖ? ಅದ ಉತ್ತರ ಕೊಡ್ತಾಳ್ರಿ, ನಮ್ಮ ಅತ್ತಿ ನಮ್ಮ ಮಾವ ಬ್ಯಾರೆ ಇಡ್ತಾರಂತ ಅಂತ.
ಏನು ಹೇಳ್ತಾಳು?
ಏನಂತಾಳ್ರಿ, ಇಟ್ಲ ಇಟ್ರೆ ಇಡ್ಲೇಳ ಮಕ್ಕಳ ಜೋಡಿಗೆ ಕಳಿವಂತಿ. ಭಾಗೀರಥಿ ಹೇಳಿದ್ರು, ಮಕ್ಕಳಿದ್ರೆ ಏನು ಮಾಡ್ಬೇಕಕ್ಕ, ದುಃಖ ಕಳಿತಾವೇನವು ಅಂತ. ಇನ್ನು ಆತ ಹೇಳಿ ಎಲ್ಲಾರನ್ನೂ ನೋಡಿಕೊಂಡು ಯಾರೇನು ಹೇಳಿದ್ರು ಸಮಾಧಾನ ಆಗಲ್ಲ, ಯಾಕಂದ್ರೆ ಅವ್ರ ಹತ್ರ ಸುಳ್ಳು ಹೇಳಿರ್ತಾಳಾಕೆ ಬೇರೆ ಹಾಕ್ತಾರ ಅಂತ. ಇನ್ನು ಯಾರ್ದು ಹತ್ರ ಹೇಳ್ಕೊಳ್ಳೋದಕ್ಕಾಗದ ದುಃಖನ ನಾವು ಗೆಳತಿಯರ ಹತ್ರ ಹೇಳ್ಕೊತೀವಿ, ಗೆಳೆಯರ ಹತ್ರ ಹೇಳ್ಕೊತೀವಿ. ಈಕಿನೂ ಹಂಗೆ ತಾನು ಗೆಳತಿ ಮನೆಗೆ ಹೋಗಾಳ್ರಿ. ಗೆಳತಿ ಈಕಿನ ಬಾಗ್ಲಲ್ಲಿ ಕಂಡಾಕೆ ಅಂದ್ರೆ, ಎಂದಿಲ್ಲದ ಭಾಗೀರಥಿ ಇಲ್ಯಾಕ ಈ ಅಳುವು? ಅಪ್ಪ ಗೆಳತಿ ಹತ್ರ ಹೋದ್ಲು ಕೊನೆಗೆ, ಇಲ್ಲಾದ್ರೂ ಹೇಳ್ತಾಳ ಇಲ್ಲವಾಕಿ ದುಃಖನ. ಗೆಳತಿ ಹತ್ರ ದುಃಖ ತಡೆಯೋಕ್ಕಾಗಲ್ಲ. ಏನಂತ ಹೇಳಲೆ ಗೆಳತಿ, ಅಂಜಿ ಹೇಳಲೆ ಅಳುಕಿ ಹೇಳಲೆ ಕೇಳ್ತಾಳ್ರಿ. ಗೆಳತಿ ಅಂಜಬೇಡ ಅಳುಕ ಬೇಡ, ಏನಂತ ಹೇಳು ಅಂತಾಳ. ಅದಕ್ಕೆ ಯಾಕೆ ಇಲ್ಲಲೆ ನಮ್ಮತ್ತಿ ನಮ್ಮ ಮಾವ ನನ್ನ ಕೆರೆಗೆ ಹಾರ ಕೊಡ್ತಾರಂತ ಅಂತ ಹೇಳಿ ದುಃಖ ಉಕ್ಕಿ ಬರ್ತದ್ರಿ. ಅಯ್ಯೋ ಪಾಪವ್ವ, ನಮ್ಗೆ ಅಳು ಬರಾಕತ್ತು. ಅವ್ವ ಹೆಣ್ಮಕ್ಳಿಗೆ ಯಾರಿಗೂ ಈ ಸ್ಥಿತಿ ಬರಬಾರ್ದ್ರವ್ವ.
ಬೇ ಅದು ಕತಿ, ನೀವ್ಯಾಕೆ ಹಂಗೆ ಅಳುತ್ತೀರಿ ಇಬ್ರು?
ಆಗ ಗೆಳತಿ ಹೇಳ್ತಾಳ್ರಿ, ಕೊಟ್ಟಾರೆ ಕೊಡಲೇಳು ಇಟ್ಟಂಗ ಇರಬೇಕ, ಸರ್ರಾನೆ ಹೋದಾಳು ಬರ್ರಾನೆ ಬಂದಾಳು. ಇಷ್ಟು ಹೇಳಿ ಹೋಗಿ ಅತ್ತಿ ಸರ್ರನೆ ಹೋಗಿ ಬರ್ರನೆ ಬಾ ಅಂದಿದ್ಲಲ್ರಿ. ಗಂಡ ಮನೆಗೆ ಹೋಗಿ ಬ್ಯಾಳಿ ಹಸ್ ಮಾಡಕ್ಕೆ ಕೂತ್ಕೊತಾಳ್ರಿ. ಹಸ್ ಮಾಡೋದು ನೋಡಿ ಅವ್ರ ಮಾವರು ಕೇಳ್ತಾರ, ಕಣ್ಣಾಗ ಯಾಕೆ ನೀರುವ, ಯಾವಾಗಿಲ್ಲದ ಇವತ್ತು ಅಂತಾರ್ರಿ. ರೀ ಮಾವರ ಬ್ಯಾಳಾಗಿನ ಕಳ್ ಹಳ್ಳು ಸಿಡಿದ್ವು ಅಂತ.
ಅಕ್ಕಿ ಹಸು ಮಾಡಕ್ಕೆ ಹೋಗಾಳ್ರಿ, ಅಲ್ಲೂ ಕಣ್ಣೀರು ತಡೆಯೋಕ್ಕಾಗಲ್ಲ, ಹೋಗ್ತಾವ ಕಣ್ಣೀರು. ಆವಾಗೂ ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಕಣ್ಣೀರಂತ ಕೇಳ್ತಾರೆ. ಆವಾಗೂ ಅಕ್ಕಿಯಾಗಿನ ಹಳ್ಳು ಕಣ್ಣಾಗ ಬಿದ್ದೈತ್ರಿ, ಅದಕ್ಕೆ ಅಂತಾಳ್ರಿ. ಕಣ್ಣು ನೀರು ಉಕ್ಕಿ ಉಕ್ಕಿ ಅಕ್ಕಿಯಾಗ ಸುರಿತಾವ್ರಿ. ಹತ್ತು ಕೊಪ್ಪರಿಗೆ ನೀರು ಉಕ್ಕಿ ಮಳೆ ಬಂದು ಉಕ್ಕದಂಗೆ ಉಕ್ತಿರ್ತಾವ. ಏನಾತವ ಕೊನೆಯ ಹಂತಕ್ಕೆ ಬಂದಿರ್ರಿ. ಎಲ್ಲಾರು ಕೆರೆಗೆ ಹಾರ ಕೊಡೋದು ಮಾತಾಡ್ಕೊಂಡಿದ್ರು. ಈಕಿ ಗೊತ್ತಿಲ್ಲ ಅಂತಾನೆ ಅನ್ಕೊಂಡಿದ್ರು, ಆದ್ರೆ ಈಕಿ ಗೊತ್ತಿತ್ತು. ಆವಾಗ ಅವ್ರ ಅತ್ತಿಯರು ಹೇಳ್ತಾರೆ, ನಿಂಗವ್ವ ಜಳಕ ಮಾಡ, ನೀಲವ್ವ ಜಳಕ ಮಾಡ ಅಂತಾರೆ. ನಿಂಗವ್ವ ನಾವಲ್ಲೇ, ನೀಲವ್ವ ನಾವಲ್ಲೇ ಅಂತಾರೆ. ಒಬ್ರು ನಾವಲ್ಲೇ ನಾವಲ್ಲೇ ಅಂತಾರೆ. ಅವಾಗ ಅತ್ತೆ ಹೇಳ್ತಾಳ್ರಿ, ಸಣ್ಣ ಸೊಸಿ ಬಾಗವ್ವ ನೀನಾರ ಹೋಗಿ ಜಳಕ ಮಾಡು, ಅವ್ರು ಯಾರು ಒಲ್ಲೆ ಅಂತಾರ. ಬಾಗಿರ ಎಲ್ಲ ಗೊತ್ತಿತ್ತಲ್ರಿ, ಹೋಗಿ ಜಳಕ ಮಾಡ್ತಾಳು. ಜಳಕ ಮಾಡಿ ಪೂಜೆಗೆಲ್ಲ ತಯಾರು ಮಾಡ್ಕೊಂಡು ಬಂಗಾರದ ಬುಟ್ಟಿಗೆ ಸಾಮಾನೆಲ್ಲ ತುಂಬ್ಕೊಂತಾಳ್ರಿ. ಬಂಗಾರ ಬುಟ್ಟಿ ತುಂಬ್ಕೊಂಡು ಸಿಂಗಾರ ಸಿಂಬಿ ಮಾಡ್ಕೊಂಡು ಮುಂದೆ ಮುಂದೆ ಬುಟ್ಟಿ ಹೊತ್ಕೊಂಡು ಹೊಕ್ಕಾಳ್ರಿ. ಎಲ್ಲರೂ ಹಿಂದಿಂದ ಹೋಗ್ತಿರ್ತಾರೆ. ಮತ್ತು ನಮ್ಮನ್ನ ಕೆರೆಗೆ ಹಾರ ಕೊಟ್ರೆ ಹೇಳಿ ಯಾಕೆ ಅವರು ಬಂಗಾರ ಬುಟ್ಟಿ ಎಲ್ಲ ತುಂಬ್ಕೊಂಡು ಹೊಂಟಿದ್ರುವ? ಯಾಕಂದ್ರೆ ತೀರ ಜೋಯಿಸ್ರು ಹೇಳಿರ್ತಾರಲ್ರಿ, ಕೆರೆಯಾಗ ಗಂಗೆ ಪೂಜೆ ಎಲ್ಲ ಮಾಡಿ ಆಕಿ ಒಂದೊಂದು ಮೆಟ್ಲು ಹತ್ಕೊಂತ ಬಂದಂಗೆ ನೀರು ಬರ್ತಾವ ಅಂತ ಹೇಳಿರ್ತಾರ್ರಿ. ಅದಕ್ಕೆ ಈಕಿ ಭಾಗೀರಥಿ ಹೋಗಿ ಇಳಿದು ಪೂಜೆ ಮಾಡಿ ಬೀಲ್ ಪತ್ರಿ ಏರಿಸಿ ವಿಭೂತಿ ಹಚ್ಚಿ ಸೀರೆ ಕುಬಸ ಹೂವಿನ ದಂಡಿ ಎಲ್ಲ ಮುಡಿಸಿ ನೈವೇದ್ಯ ಮಾಡ್ತಾರ್ರಿ. ನೈವೇದ್ಯ ಮಾಡಿ ಎಲ್ಲರೂ ಉಣ್ತಾರ. ಎಲ್ಲರೂ ಉಂಡು ಉಳ್ದದ್ದು ತುಂಬ್ತಾರ ಬುಟ್ಟಿ ತುಂಬಿ ಬುಟ್ಟಿ ಹೊತ್ಕೊಂತಾರ್ರಿ. ಎಲ್ಲರೂ ತಯಾರು ಮಾಡ್ಕೊಂಡು ಬುಟ್ಟಿ ಹೊತ್ಕೊಂಡು ನಡೀತಾರ. ಅಲ್ಲಿ ಒಂದು ಬಂಗಾರ ಬಟ್ಲು ಒಯ್ದಿರ್ತಾರಲ್ರಿ, ಅದನ್ನು ಮರ್ತು ಬರ್ತಾರ. ಈ ರೀತಿ ವಾಪಸ್ ಕಳ್ಸಕ್ಕಾಗಿನ ಮರ್ತಿರ್ಬೇಕು ಇದನ್ನ.
ನೋಡ್ಬೆ.
ಬಟ್ಲ ಮರ್ತು ಬಂದು ಎಲ್ಲರೂ ಬುಟ್ಟಿ ಹೊತ್ಕೊಂಡು ಅದನ್ನ ಇದನ್ನ ಹಿಡ್ಕೊಂಡು ನಮ್ಮ ಕೈ ಖಾಲಿ ಇಲ್ಲ, ನೀವು ಹೋಗಿ ಬಾಗವ್ವ ಭಾಗೀರಥಿ ತಗೊಂಬ ಅಂತ ಹೇಳ್ತಾರ್ರಿ. ಯಾಕಂದ್ರೆ ಅವ್ರ ಅತ್ತಿ ಎಲ್ಲರಿಗೂ ಹೇಳ್ತಾರೆ, ಯಾರೂ ಹೋಗಲ್ರಿ, ಮೊದ್ಲು ಜಳಕಕ್ಕೆ ಹೇಳ್ದಂಗೆ ನಾವಲ್ಲ ನೀವಲ್ಲ ಅಂತಾರೆ. ಭಾಗೀರಥಿ ನೀನಾರು ಹೋಗಿ ತಗೊಂಬ ಹೋಗುವ ಅಂತಾಳೆ. ಯಾಕಂದ್ರೆ ಮೊದಲೇ ಮಾತಾಡ್ಕೊಂಡಿರ್ತಾರ್ರಿ ಅವ್ರು. ಆವಾಗ ಸಣ್ಣ ಸೊಸಿ ಭಾಗೀರಥಿಗೆ ಎಲ್ಲ ಗೊತ್ತಿತ್ತಲ್ರಿ. ಬರ್ರ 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 ಹೊಕ್ಕಾಳ್ರಿ, ಬಂಗಾರದ ಬಟ್ಲ ತೊಗೊಂತಾಳೆ ಕೆರೆಯಾಗ ಇಳ್ದು. ಮೆಟ್ಲು ಇರ್ತಾವ್ರಿ ಕೆರೆಗೆ, ಮೆಟ್ಲ ಕಟ್ಸಿರ್ತಾರೆ ಕೆರೆ ಮಾಡುವಾಗ. ಆ ಬಂಗಾರದ ಬಟ್ಲ ಮಧ್ಯದಲ್ಲಿಟ್ಟು ಪೂಜೆ ಮಾಡಿರ್ತಾರೆ ಕೆರೆ ಮಧ್ಯೆ, ಖಾಲಿ ಕೆರೆ ಇರ್ತೈತಲ್ರಿ. ತೊಗೊಂಡು ಒಂದು ಮೆಟ್ಲ ಹತ್ತತಾಳ್ರಿ. ಆವಾಗ ಗಂಗವ್ವ ಪಾದಕ್ಕೆ ಬರ್ತಾಳ್ರಿ, ಭಾಗೀರಥಿ ಪಾದಕ್ಕೆ. ಎರಡು ಮೆಟ್ಲ ಹತ್ತಿತ್ತಕ್ಕೆ ಏನಾಕೈತ್ರಿ, ಪಾದ ಮುಳುಗ್ತಾವ ನೀರಾಗ. ಇನ್ನು ಮೂರ ಮೆಟ್ಲ ಹತ್ತಬೇಕನ್ನೋ ಹೊತ್ತಿಗೆ ಭಾಗೀರಥಿಗೆ ನೀರು ಮೊಣಕಾಲ್ವರೆಗೂ ಬರ್ತೈತ್ರಿ. ಅಯ್ಯವ್ವ ಪಾಪ. ಆಕಿ ನಾಲ್ಕು ಮೆಟ್ಲು ಹತ್ತೋ ಹೊತ್ತಿಗೆ ಗಂಗೆ ಆಕಿ ನಡುವಿಗೂ ಬಂದು ಬಿಡ್ತಾಳ್ರಿ, ಅಂದ್ರೆ ಕುತ್ತಿಗೆವರೆಗೂ ಬಂದು ಬಿಡ್ತಾಳೆ. ಐದು ಮೆಟ್ಲು ಹತ್ತುತ್ತಿದ್ದಂಗೆ ಗಂಗವ್ವ ಇಡೀ ಕೆರೆ ತುಂಬ ಹರಿದು ಹರಿದು ಬಿಡ್ತಾಳ್ರಿ. ಸಣ್ಣ ಸೊಸಿ ಭಾಗೀರಥಿ ಕೆರೆಯಾಗ ಮುಳುಗಿ ಬಿಡ್ತಾಳ್ರಿ, ಅಂದ್ರೆ ಕೆರೆಗೆ ಹಾರ ಹಾಕಾಳ್ರಿ. ಇತ್ತ ಗಂಡ ಮಾದೇವರಾಯ ಏನು ಮಾಡ್ತಾನ್ರಿ ಅಂತ ಮನ್ಯಾಗಿರ್ತಾನ್ರಿ ಅವನು. ಅವನಿಗೆ ಯಾಕೋ ಒಂದು ಕೆಟ್ಟ ಕನಸು ಬೀಳ್ತೈತಿ, ಇವತ್ತು ಏನೋ ಕೆಟ್ಟದಾಕೈತಿ ಅಂತ ಹೇಳಿ. ಅವಂಗೂ ಹೇಳಿಲ್ಲ ಇವರು ಇಲ್ರಿ. ಆವಾಗ ಏನೋ ಸುಟ್ಟಂಗಾಗ್ತು, ಕೋಲು ಮುರಿದಂಗಾಗ್ತು, ಕಟ್ಟಿದ ಮಾಲೆಲ್ಲ ತಟ್ಟನೆ ಬಿದ್ದಂಗಾಗ್ತು. ಅಂದ್ರೆ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ನೋಡ್ರಿ, ನೀರು ಬಂದಂಗಾದರೆ ಸುಟ್ಟಂಗಾದ್ರೆ ಏನಾದರೂ ಕೆಟ್ಟದಾಗತ್ತೆ ಅಂತೇಳಿ. ಆವಾಗ ಅವನು ಮನೆಗೆ ಬರ್ತಾನ್ರಿ. ಮನೆಗೆ ಬಂದ ತಂದೆ ತಾಯಿನ ನೋಡ್ತಾನೆ. ತಂದೆ ತಾಯಿನ ನೋಡಿ ಗಂಗವ್ವ ನೀರು ಕೊಡು, ಗೌರವ್ವ ನೀರು ಕೊಡು ಅಂತಾರೆ. ಗಂಗವ್ವ ಕೊಡೋದು ಯಾಕ, ನಿಂಗವ್ ಕೊಡೋದು ಯಾಕ, ಗೌರವ ಕೊಡೋದು ಯಾಕ? ನನ್ನ ಮಡದಿ ಭಾಗೀರಥಿ ಎಲ್ಲದಾಳ, ಅಕ್ಕಿನ ಕರೀರಿ, ಅಕ್ಕಿನ ನನಗೆ ದಿನ ನೀರು ತುಂಬ ಕೊಡೋದು ಹೊರಗಿಂದ ಬಂದಾಗ ಎಲ್ಲಿ ಹೋಗ್ಯಾಳ ಅಂತಾರೆ. ಅಪ್ಪ ಅವ್ವ ಏನು ಹೇಳ್ತಾರ ಅಂತಾರೆ, ತವರಿಗೆ ಹೋಗ್ಯಾಳ ನಿನ್ನ ಹೆಂಡತಿ ಅಂತ. ಆವಾಗ ತವ್ರಿಗೆ ಹೋಗ್ಯಾಳ ಅಂದ ಕೂಡಲೇ ಅವ್ನು ಅಲ್ಲಿಗೆ ಓಡಿ ಹೋಗ್ಕನ್ರಿ, ಅವನಿಗೇನೋ ಆಗೈತಿ ಅಂತ ಡೌಟ್ ಇರ್ತೈತಿ. ಅವಾಗ ಅಳಿಯನ್ ನೋಡಿ ಕೇಳ್ತಾರ, ಯಾಕೆ ಬಂದಿಪ್ಪ ನೀ ಹೇಳಿ. ಅವ್ನು ಕೇಳ್ತಾನೆ, ಭಾಗೀರಥಿ ಎಲ್ಲದಾಳ್ರಿ ಅಂಥೇಳಿ. ಅಲ್ಲೂ ನೀ ಕೊಡು ನಾ ಕೊಡು ನೀರ ಅಂತಾರೆ. ಆದ್ರೆ ಅವ ನನ್ನ ಹೆಂಡತಿ ಭಾಗೀರಥಿ ಎಲ್ಲದಾಳ, ಅಕ್ಕಿನ ಹೊರಗೆ ಕರೀರಿ ಅಂತಾನೆ. ಆವಾಗ ಗೆಳತಿ ಮನೆಗೆ ಹೋಗ್ಯಾಳಪ್ಪ ಅಂತ ಹೇಳ್ತಾರೆ. ಸುಳ್ಳು ಹೇಳ್ತಾರೆ ರೀ ಅವರು. ಅಲ್ಲೂ ಹೊಕ್ಕಂಡ್ರಿ, ಅಲ್ಲೂ ಹಿಂಗೆ ಎಲ್ಲರೂ ನೀ ಕೊಡು ನಾ ಕೊಡು ನೀ ಕೊಡು ಅಂತಾರೆ. ಅಲ್ಲೂ ಏನಾಕತಿ ಅಂದ್ರೆ ಅವನಿಗೆ ಡೌಟ್ ಬರ್ತೈತ್ರಿ, ಏನೋ ಆಗೈತಿ ಅಂತ ಹೇಳಿ. ಆವಾಗ ಅವನು ಮಡದಿ ಭಾಗೀರಥಿ ಎಲ್ಲಿ ಹೋಗ್ಯಾಳಕ್ಕ ಅಂತ ಗೆಳತಿ ಕೇಳಿದಾಗ ಗೆಳತಿ ಹೇಳ್ತಾರೆ, ನಿನ್ನ ಹೆಂಡತಿ ನಿನ್ನ ನಿಮ್ಮಪ್ಪ ನಿಮ್ಮವ್ವ ಕೆರೆಗೆ ಹಾರ ಕೊಟ್ರು ಅಂತ ಹೇಳಿ. ಆವಾಗ ಅವನಿಗೆ ಎದೆನೋ ಹೊಡೆದಂಗೆ ಆಕತ್ರಿ. ಕೆರೆ ದಂಡಿ ಮೇಲೆ ಬಂದು ಕುತ್ಕೊಂತಾನ, ಕುತ್ಕೊಂಡು ಕಣ್ಣೀರು ಹಾಕ್ತಾನ್ರಿ. ಕಣ್ಣೀರು ಹಾಕಿ ನಿಟ್ಟುಸಿರು ಬಿಡ್ತಾನೆ. ಸಾವಿರ ನಾಣ್ಯಗಳನ್ನು ಕೊಟ್ಟರು ಸಿಗ್ಲಾರದ ಸತಿ ನೀನು, ನೀನು ನನ್ನ ಬಿಟ್ಟು ಎಲ್ಲಿಗೆ ಹೋದೆ ಅಂತ ಅಳ್ತಾನ್ರಿ. ನಮಸ್ಕಾರ ಹೇಳಿ ಮುನ್ನೂರು ನಾಣ್ಯಗಳನ್ನು ಕೊಟ್ಟು ಮುತ್ತಿನ ಓಲೆ ಮಾಡಿಸ್ಕೊಂಡಿದ್ದೆ, ಮುತ್ತಿನ ಓಲೆ ಇಟ್ಟುಕೊಳ್ಳೋ ಮುತ್ತೈದೆ ಎಲ್ಲಿಗೆ ಹೋದೆ ನೀನು, ನಿನಗೆ ಕೊಡಬೇಕು ಹೇಳಿ ನಾ ಮಾಡಿಸ್ಕೊಂಡ್ಬಂದಿದ್ದೆ ಅಂತ ಮಾತಾಡಿ ಕಣ್ಣೀರು ಬಿಟ್ಟು ಕಣ್ಣೀರು ಬಿಟ್ಕೋತಾನ. ಅವನು ಏನು ಮಾಡ್ತಾನೆ ಅಂದ್ರೆ ಕೆರೆಗೆ ಹಾರಿ ಬಿಡ್ತಾನೆ. ನೋಡ್ರಿ ಗಂಡ ಹೆಂಡತಿ ಪ್ರೀತಿ ಅಂತದ್ದು, ಸಂಬಂಧ ಎಂಥದ್ದು ಅಂತ. ಕರೆನೇ ಇದು ಮೂಢನಂಬಿಕೆ ಅನ್ನೋದೇನೋ. ಮಾವ ಕೆರೆ ಕಟ್ಟಿಸಿ ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಕೆ ನೋಡ್ದಾದ್ರೆ ತನ್ನ ಸೊಸಿನ ಕೆರೆಗೆ ಹಾರ ಕೊಟ್ಟದ್ದು ಎಲ್ಲೋ ಒಂದು ಕಡೆ ಮೂಢನಂಬಿಕೆ ಅನ್ನಿಸ್ತೈತೆ ಬಿಡವ. ಕೇಳಕ್ಕೆ ಕರೆ ಭಾಳ ಬ್ಯಾಸರ ಆಕೈತೆ ಸವಿತಾ, ನಿಜವಾಗ್ಲೂ ಮಸ್ತ್ ಐತವ ಕತಿ.
ಸವಿತಾ ಭಾಳ ಚಂದ ಹೇಳಿದೆ. ನೋಡ್ರಿ ಫ್ರೆಂಡ್ಸ್, ಈ ಮದಗ್ ಮಾಸೂರು ಕೆರೆ ಹಾರದ ಕತೆ ಯಾರ್ಯಾರಿಗೆ ಗೊತ್ತಿತ್ರಿ? ಅವಾಗೆಲ್ಲ ಸಣ್ಣವ್ರಿದ್ದಾಗ ಇದು ಹೈಸ್ಕೂಲಕ್ಕೆ ಯಾವ ಒಂಬತ್ತಕ್ಕೆ ಎಂಟಕ್ಕೆ ಹಾಡು ಇದ್ದಂಗೆ ಇತ್ರಿ ಇದು.
ನನಗೆ ತಿಳಿದ ಮಟ್ಟಿಗೆ ಈ ಮದಗ್ ಮಾಸೂರು ಕೆರೆ ಕತೆ ಹೆಂಗೆ ನಿರ್ಮಾಣ ಆಯಿತು, ಕೆರೆ ಅನ್ನೋದು, ಕೆರೆಗೆ ಹಾರ ಹೆಂಗೆ ಕೊಟ್ಟರು ಅನ್ನೋ ಕತೆ ಹೇಳಿದೆ. ಇದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಜನಪದ ಸಾಹಿತ್ಯದಲ್ಲಿ ಭಾಳ ಚಂದ ಹೇಳ್ಯಾರ್ರಿ. ನಾವು ಹೇಳಿದ ರೀತಿ ನಿಮ್ಗೆ ಇಷ್ಟ ಆದ್ರೆ ನಮ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳ್ರಿ. ಕರೆನ ಭಾಳ ಬೇಸರ ಆತು ನಿಜವಾಗ್ಲೂ. ನೋಡ್ರಿ ಸವಿತಾ, ತಲೆನೋವು ಶುರುವಾತು. ಗುಂಡು ಎಲ್ಲಿದ್ದೇನ ಹುಡ್ಕೊಂಬರ್ರಿ ಅವನ್ನ, ಮನೆಗೆ ಹೋಗೋಣ. ಹ್ಞೂ ಹೌದು ಅಕ್ಕ, ಜಯಕ್ಕ, ಪಾಪ ಭಾಗೀರಥಿ ಹಿಂಗೆ ಆಗ್ಬಾರ್ದಿತ್ತು ನೋಡು.